ನಮ್ಮ ನಡೆ ಸತ್ಯದ ಕಡೆ. 85 News Box kannada.
Karnataka ದಲಿತ ಸಂಘರ್ಷ ಸಮಿತಿ ಭೀಮವಾದ ರಾಜ್ಯ ಸಮಿತಿ ಆದೇಶದ ಮೇರೆಗೆ ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಹಿಡಕಲ್ ಗ್ರಾಮ ಶಾಖೆ ಹಾಗೂ ಭೀಮವಾದ ಕಾರ್ಯಾಲಯವನ್ನು ಉದ್ಘಾಟಿಸಲಾಯಿತು. ಗ್ರಾಮ ಪಂಚಾಯಿತಿ ಸದಸ್ಯರಾದ ವಿನೋದ್ ಸಿಂಪಿ ಅಧ್ಯಕ್ಷತೆ ವಹಿಸಿ ಫೋಟೋ ಪೂಜೆ ನೆರವೇರಿಸಿದರು. ಡಿಎಸ್ಎಸ್ ಭೀಮವಾದ ರಾಜ್ಯ ಸಮಿತಿ ಸದಸ್ಯರಾದ ರಾಘವೇಂದ್ರ ಸಿಂಪಿ ಪ್ರಾಸ್ತಾವಿಕ ಮಾತನಾಡಿದರು. ಈ ಸಂದರ್ಭದಲ್ಲಿ ಎನ್ಎಸ್ಯುಐ ರಾಜ್ಯ ಉಪಾಧ್ಯಕ್ಷ ವಿನೋದ್ ಬಿದರಮಳ್ಳಿ ಉಪಸ್ಥಿತಿಯಿದ್ದರು. ದೇವಪ್ಪ ಪಾರ್ಥನಹಳ್ಳಿ, ರಮೇಶ್ ಹಳ್ಳೆಪ್ಗೋಳ್, ಸಂತೋಷ್ ಪಾರ್ಥನಹಳ್ಳಿ, ಕಾಮಂತ್ ಪಾರ್ಥನಹಳ್ಳಿ, ಅಪ್ಪು ದರೂರ್, ರಾಜು ಕಾಂಬ್ಳೆ, ಕಿರಣ್ ದರೂರ್, ಅಭಯ್ ಪಾರ್ಥನಹಳ್ಳಿ, ಸಿದ್ದು ಪಾರ್ಥನಹಳ್ಳಿ, ಶಿವಪುತ್ರ ಪಾರ್ಥನಹಳ್ಳಿ, ರಾಘವೇಂದ್ರ ನಡುವಿನಕೇರಿ, ವಿಕಾಸ್ ಸಿಂಪಿ, ಬಾಳು ಹಳ್ಳೆಪ್ಪಗೋಳ್, ಅಶೋಕ್ ಶಿಂಗೆ, ಪ್ರಸನ್ನ ಸಿಂಪಿ, ವಿಠಲ್ ನಡುವಿನಕೇರಿ, ಸಾಗರ್ ತುಂಗಳ್, ದೀಪಕ್ ಪಾರ್ಥನಹಳ್ಳಿ, ಭರತ್ ಕಾಂಬ್ಳೆ, ಯಲ್ಲಪ್ಪ ತುಂಗುಳ್, ರಾಜು ತುಂಗಳ್, ಗೋವಿಂದ ಕಾಂಬ್ಳೆ, ರಂಜಿತ್ ಮೀಶಿ, ಸಂಜು ನಡುವಿನಕೇರಿ, ರತ್ನಪ್ಪ ನಡುವಿನಕೇರಿ, ಮಹೇಶ್ ನಡುವಿನಕೇರಿ, ರವಿ ಶಿಂಪಿ, ನೀರಜ್ ತಮದಡ್ಡಿ, ಅಮಿತ್ ನಡುವಿನಕೇರಿ ಮುಂತಾದ ಕಾರ್ಯಕರ್ತರು ಉಪಸ್ಥಿತಿ ಇದ್ದರು.